ಅಲ್ಲ, ನನಗೆ ಇಲ್ಲಿರೋಕ್ಕೆ ಒಂದು ಸ್ವಲ್ಪನೂ ಇಷ್ಟ ಇಲ್ಲ. ಆ ಸೂರ್ಯ ಅವರು ಈ ಥರ ಮಾತಾಡ್ತಿದ್ರೆ ಏನು ಮಾಡೋದು ಈಗ? ಅತ್ತೆನೂ ಏನು ಮಾಡ್ತಾಯಿಲ್ಲ, ನಾನು ಒಬ್ಬಳೇ ಏನು ಮಾಡಲಿ? ನಂದಿನಿನ ಹೋಗಿ ಹೇಳೋಣ, ಏನಾದರೂ ಮಾಡ್ತಾಳ ಏನೋ. ಅವಳಿಗೂ ಇಷ್ಟ ಇಲ್ಲ, ಅವಳಿಗೂ ಸ್ವಲ್ಪನೂ ಇಷ್ಟ ಇಲ್ಲ, ಬಟ್ ಆದರೂ ಇದ್ದಾಳೆ. ನಾನು ನನಗೂ ಇರೋಕ್ಕೆ ಇಷ್ಟ ಇಲ್ಲ, ಏನು ಮಾಡಲಿ? ಸೂರ್ಯನೊಬ್ಬರನ್ನೇ ಬಿಟ್ಬಿಟ್ಟು ಹೊರಟೋಗ್ಲ ನಾನು? ಇಲ್ಲ ಇಲ್ಲ, ನಾನು ಬಿಟ್ಬಿಟ್ಟು ಹೋಗೋದಿಲ್ಲ. ಅದಕ್ಕೆ ಏನಾದರೂ ಪ್ಲ್ಯಾನ್ ಮಾಡಲೇಬೇಕು. ಹೋಗ್ತೀನಿ ನಂದಿನಿ ಹತ್ರ ಮಾತಾಡ್ತೀನಿ, ನೋಡೋಣ ಏನಾದ್ರೂ. ಹಾಂ, ಹೆಲ್ಪ್ ಗಿಲ್ಪ್ ಮಾಡಿ ಇಬ್ಬರು ಏನಾದರೂ ಪ್ಲ್ಯಾನ್ ಮಾಡಿ ಹೋದರೆ ಇಬ್ರಿಗೂ ಒಳ್ಳೇದೇ ತಾನೇ. ನಾನು ಒಬ್ಬಳೇ ಹೋಗ್ತೀನ? ಅವಳು ಬರ್ತಾಳೆ ತಾನೇ, ಅವಳಿಗೂ ಇಷ್ಟ ಇಲ್ಲ ತಾನೇ. ಹೋಗಿ ಹೇಳ್ತೀನಿ, ಏನಾದರೂ ಒಂದು ಸೂಪರ್ ಪ್ಲ್ಯಾನೇ ಮಾಡಬೇಕು ಇಲ್ಲಿಂದ ಹೋಗೋದಕ್ಕೆ. ಇಲ್ಲ ಅಂದರೆ ಯಾರೂ ಬರೋದಿಲ್ಲ. ಹಾಂ ಅಲ್ಲ, ಬರಬೇಕಾದ್ರೆ ಏನೋ ಹೇಳ್ಬಿಟ್ಟು ಕರ್ಕೊಬಂದ್ಬಿಟ್ಟು ಹೋಗಲಿ, ಹಳ್ಳಿಯಲ್ಲಿ ಇರೋದು ಬೇಡ ಅಂತಲ್ಲ, ಒಂದು ಸ್ವಲ್ಪ ಕೆಲಸನಾದರೂ ಮಾಡ್ಕೋಬೇಕು ತಾನೆ. ಅದು ಇಲ್ಲ, ಎಲ್ಲ ಕೆಲಸ ನಮ್ಮ ಮೇಲೆ ಹೊರಿಸ್ಬಿಟ್ಟಿದ್ದಾರೆ. ಎಷ್ಟಂತ ಮಾಡೋಕ್ಕಾಗುತ್ತೆ? ನಾವೇನು ಮಷಿನ್ಗಳ ಇಲ್ಲ ಕತ್ತೆಗಳ? ದುಡ್ದು ದುಡ್ದು ಸಾಕಾಗೋಯ್ತು ಬಂದಾಗಲಿಂದ. ನನಗೆ ಮೈಕೈ ಎಲ್ಲ ನೋವು ಬಂದುಬಿಟ್ಟಿದೆ. ಹಾಂ, ಎಷ್ಟು ಇಷ್ಟು ಕೆಲಸ ನನ್ನ ಲೈಫ್ ಟೈಮಲ್ಲೇ ಮಾಡಿರಲಿಲ್ಲ. ಏನು ಡ್ಯೂಟಿಗೆ ಹೋಗ್ತಿದ್ದಾಗ ಅದು ಚೆನ್ನಾಗಿತ್ತು, ಅದೊಂಥರ ಮಾಡೋದು. ಅದು ಏನು ಕಂಪ್ಯೂಟರ್ ಮಾಡೋ ವರ್ಕು ಚೆನ್ನಾಗಿರ್ತಿತ್ತು, ಇಷ್ಟಪಟ್ಟು ಮಾಡ್ತಿದ್ದೆ ಕಷ್ಟ ಆದ್ರೂ. ಇದು ಇಷ್ಟನೇ ಇಲ್ಲ. ಇಷ್ಟ ಇಲ್ಲದರ ಜೊತೆಗೆ ಕಷ್ಟಪಟ್ಟು ಬೇರೆ ಮಾಡಬೇಕು. ಅಯ್ಯಪ್ಪ, ಎನ್ಸ್ಕೊಂಡ್ರೆ ನನಗೆ ಸಾಕು ಸಾಕಾಗೋಗ್ತಿದೆ. ಹೋಗ್ತೀನಿ, ನಂದಿನಿ ಏನು ಮಾಡ್ತಿದ್ದಾಳೆ ನೋಡ್ಕೋತೀನಿ, ಅವಳನ್ನ ತಿಳ್ಕೊತೀನಿ ಮೊದಲು ಏನು ಮಾಡ್ತಾಳೆ, ಅವಳಿಗೆ ಇಷ್ಟ ಇದೆಯೋ ಇಷ್ಟ ಇಲ್ವೋ ಎಲ್ಲ ತಿಳ್ಕೊಂಡು ಆಮೇಲೆ ಬೇಕಾದರೆ ಏನಾದರೂ ಹೇಳೋಕ್ಕಾಗುತ್ತೆ. ನಂದಿನಿ, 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 ಏನು ಮಾಡ್ತಿದೀಯಾ? ಇವಳು ಬೇರೆ ಏನೇ ಕರೆಯಕ್ಕೆ ಬಂದಿದ್ದಾಳು? ಏನು ನಂದಿನಿ, ನಿನ್ನ ಹತ್ರ ನಾನು ಏನೋ ಕೇಳಬೇಕಿತ್ತು, ಅದಕ್ಕೋಸ್ಕರ ಬಂದೆ. ಸರಿ, ಏನು ಹೇಳು? ಆ ನಂದಿನಿ, ನನಗೊಂದು ಹೆಲ್ಪ್ ಮಾಡ್ತೀಯಾ? ಅಯ್ಯಪ್ಪ, ನನಗದು ಕೆಲಸ ಕೆಲಸ ಮಾಡು ಅಂತ ಹೇಳಕ್ ಹೋಗ್ಬೇಡ ಕಣಪ್ಪ. ಈಗಲೇ ನಂಗೆ ಸಾಕಾಗೋದೆ, ಮೇಲೆ ನಾನು ಅಡುಗೆ ಮಾಡು ಅಂತ ಬೇಡ. ನಿನ್ನೊಂದಿನ ನೀನೇ ಮಾಡ್ಕೊ, ನನ್ನೊಂದಿನ ನಾನೇ ಮಾಡ್ತೀನಿ, ಬೇಡ. ಅದಲ್ಲ ನಂದಿನಿ, ಅದಲ್ಲ, ನಾನು ಬೇರೆ ವಿಚಾರ ಮಾತಾಡೋಕೆ ಬಂದಿರೋದು. ಬೇರೆ ವಿಚಾರ ಏನು ಮಾತಾಡೋಕೆ ಬಂದಿದ್ದಳು, ಏನು ಕೇಳಲು ನಂತವೇನಿದೆ ಇವ್ಳು ಕೊಡೋಕ್ಕೆ? ಇಲ್ದಿರೋದೇನಾದ್ರು ಕೇಳ್ಬಿಟ್ಟಳು ಕಣಪ್ಪ, ಆಮೇಲೆ ಕೊಡೋಕ್ಕಾಗಲ್ಲ ಅಂತ ಏನಾದ್ರು ಕೇಳಿಬಿಟ್ಟಳು, ಸರಿ ಇಲ್ಲ ಮೇಲೆ. ಹ್ಞೂ ಸರಿ, ಏನು ಬೇಕು? ಅದೇನೋ ಹೆಲ್ಪು ಅಂತಿದ್ದಲ್ಲ, ಏನು ಹೆಲ್ಪು? ಅದೇನು ಕೂತ್ಕೋ. ಹಾಂ ಸರಿ ಸರಿ, ಕುತ್ಕೊಂತೀನಿ. ನಂದಿನಿ, ನನಗೆ ನಿಜ ಹೇಳು. ಹಾಂ ನಿಜವಾ? ಏನು ನಿಜ ಹೇಳನೆ? ನಿನಗೆ ಇಲ್ಲಿ ಬಂದಿರೋದು ನಿನ್ಗೆ ಇಷ್ಟ ಇದೆಯಾ? ಅಲ್ಲ, ನನಗೆ ನಿಜ ಹೇಳು ಅಂತ ಅಂದ್ಬಿಟ್ಟು ನಾನು ಇಷ್ಟ ಇಲ್ಲ ಅಂದ್ಬಿಟ್ಟು ಆಮೇಲೆ ಇವಳು ನನಗಿಲ್ಲ ಇಷ್ಟ ಅಂತ ಅಂದ್ಬಿಟ್ಟು ಆಮೇಲೆ ಅದಕ್ಕೂ ನನ್ನೇ ಸಿಗಿಸಿ. ನೀನು ಹೇಳು ಮೊದಲು, ನಾನೇನು ಕೇಳ್ತಿದ್ದಿ? ನನಗಂತೂ ಸ್ವಲ್ಪ ಇಲ್ಲಿ ಇರೋಕೆ ಇಷ್ಟ ಇಲ್ಲ, ಅದಕ್ಕೇ ವಾಪಸ್ ಹೊರಟೋಗಣ್ಣ. ಅಲ್ಲ, ಹೊರ್ಟೋಗ್ಬಿಡೋದಂದ್ರೆ ವಜ್ಜಿ ಕಳ್ಸೋದ? ಕಳ್ಸಕ್ಕಿಲ್ಲ ಕಟ್ಬಿಡು, ಅದೆಲ್ಲ ಕಳ್ಸಕತ್ತೆ. ಅಲ್ಲ, ಇಲ್ಲಿ ಗ್ಯಾರಂಟಿ ಒಂದು ತಿಂಗಳು ಇರಲೇಬೇಕು. ಆಮೇಲೆ ನಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಆಮೇಲೆ ಹೋಗೋದು ಅಂತ ಹೇಳಿರೋದು. ಹಂಗೆ ಅಂದ್ಬಿಟ್ಟು ಇನ್ನುವೇ ಒಂದು ವಾರನೇ ಆಗಿಲ್ಲ, ಆಗಲೇ ಹೋಗೋದಂದರೆ ಅಮ್ಮ ಮಾತ್ರ ಬರ್ಲು ಕಡಿತಕ್ಕತ್ತದ ಇಬ್ರಿಗೂ. ನಾ ಬೇಕಾದ್ರೆ ನೀನು ಹೋಗಪ್ಪ, ನನಗೆ ಮನೆ ಬರ, ನಾನು ಬರೋಕಿಲ್ಲ. ಹೆಂಗೋ ಕಷ್ಟ ಸುಖನೋ ಇದೊಂದು ತಿಂಗಳು ನಾನು ಇದ್ಬಿಟ್ಟೆಯ ನಾನು, ಆಮೇಲೆ ಊರಿಗೆ ಬರೋದು. ಹೇಳಿಲ್ವಾ, ಒಂದು ತಿಂಗಳು ಎರಡು ತಿಂಗಳು ಗ್ಯಾರಂಟಿಯಾಗಿ ಇರಲೇಬೇಕು, ಆಮೇಲೆ ಇಷ್ಟ ಆಗಲಿಲ್ಲ ಅಂದರೆ ಆಮೇಲೆ ಬೇಕಾದ್ರೆ ನೋಡೋಕ್ಕಾಯ್ತದೆ ಅಂತ. ಮೊದಲು ಇದೊಂದು ತಿಂಗಳು ಪೂರೈಸೋಕಾಯ್ತದೆ, ಆಮೇಲೆ ಅದಕ್ಕೊಬ್ಬ ಬೈತದೆ ಇದೊಂದು ತಿಂಗಳು ಪೂರೈಸೋಕ್ಕಾಗ್ದಾನೆ ಏನು ಅಂತ. ನಾನು ಬೈಸ್ಕೇಸ್ಕೊಳಕ್ಕೆಲ್ಲ ಆಯ್ಕಿಲ್ಲ. ಅಲ್ಲ ನಂದಿನಿ, ಇದು ಯಾಕೆ ಈ ಥರ ಆಡ್ತಾ ಇದೀಯಾ? ಅತ್ತೆ ಮಾವ ಹೆಂಗೋ ಇಲ್ಲಿರ್ತಾರೆ. ಆ ಸೂರ್ಯ ಅವ್ರಿಗೆ ನಾವಿಬ್ಬರು ಹೇಳಿಬಿಟ್ಟು ಮಾವ ಜೊತೆ, ಅತ್ತೆ ಜೊತೆ, ಅಜ್ಜಿ ಜೊತೆ, ತಾತನ ಜೊತೆ, ಎಲ್ಲರ ಜೊತೆ ಮಾತಾಡ್ಬಿಟ್ಟು ನಾವಿಬ್ಬರು ಆ ಸೂರ್ಯ ಅವ್ರು ಕರ್ಕೊಂಡು ಹೋಗೋಣ. ಇಲ್ಲಿ ಎಷ್ಟು ದಿನ ಅಂತ ಇರೋಕ್ಕಾಗುತ್ತೆ? ಸರಿ, ಇಲ್ಲಿ ಏನು ಮಾಡೋಣ ಇದ್ಬಿಟ್ಟು? ಅಲ್ಲಿ ಎಷ್ಟು ಚೆನ್ನಾಗಿರೋದೆಲ್ಲ ಬಿಟ್ಬಿಟ್ಟು ಇಲ್ಲಿ ಬಂದು ಇರೋದು ಅಂದರೆ ಹುಚ್ಚು ಅಲ್ವಾ? ಅದು ಅದೇ ನಮ್ಗೆ ಅಡ್ಜಸ್ಟ್ ಐತಾರೆ ಇಲ್ಲಿ ವಾತಾವರಣ ಎಲ್ಲ.
ಆಮೇಲೆ ನಮ್ಗೆ ಸ್ವಲ್ಪ ಕುತ್ಕೊಳ್ಳೋಕ್ಕೆ ಟೈಮ್ ಇಲ್ದಂಗೆ ಆಗ್ಬಿಟ್ಟಿದೆ. ಅಂಥದ್ರಲ್ಲಿ ಇಲ್ಲೇ ಇರೋಕ್ಕಾಗುತ್ತಾ ಹೇಳು? ಯಾವಾಗ ನೋಡ್ರು ಬರೀ ಕೆಲಸ ಮಾಡ್ತಾ ಇರಬೇಕು, ಏನೂ ಯೂಸ್ ಇಲ್ಲ. ಆಮೇಲೆ ಒಂದು ಆಚೆಗೆ ಹೋಗೋದಾ ಅನ್ನಂಗಿಲ್ಲ, ತರಕಾರಿ ತರಕ್ಕೆ ಹೋಗೋದಿಲ್ಲ ಅನ್ನಂಗಿಲ್ಲ. ಇಲ್ಲೇ ಬಾಳೆಕಾಯಿ ಇದೆಯಂತೆ, ಅಲ್ಲೇ ಬಾಳೆಕಾಯಿ ಹಾಕೋಬೇಕಂತೆ, ಇಲ್ಲೇ ಟೊಮೊಟೊ ಇದೆಯಂತೆ, ಆಲೂಗಡ್ಡೆ ಇದೆಯಂತೆ, ಆಮೇಲೆ ಬದನೆಕಾಯಿ ಇದೆಯಂತೆ, ಇಲ್ಲೇ ಕಿತ್ಕೋಬೇಕಂತೆ, ಇಲ್ಲೇ ಮಾಡ್ಕೋಬೇಕಂತೆ. ಅದು ಬಿಟ್ಟು ಇನ್ನೇನು ಇಲ್ಲ. ಆಮೇಲೆ ತರಕಾರಿ ತರೋಣ ಅಂದರೆ ಒಂದು ವಾರಕ್ಕೆ ಒಂದು ಸಲ ಎಲ್ಲೋ ಅದು ಒಂದು ಎರಡು ಮೂರು ಕಿಲೋಮೀಟ್ರ್ ಐತೆ, ಅಲ್ಲಿಗೆ ಹೋಗ್ಬೇಕಂತೆ. ಎಷ್ಟು ಅಂದರೆ ಇಲ್ಲಿ ಕಷ್ಟ ಇದೆ. ಅಂಥದ್ರಲ್ಲಿ ಎಲ್ಲ ಹತ್ರದಲ್ಲೇ ಸಿಗುತ್ತೆ. ಆಮೇಲೆ ಇಲ್ಲಿ ಕಾರ್ ತಗೊಂಡು ಹೋಗೋಕ್ಕೂ ರೋಡ್ ತುಂಬ ಚಿಕ್ಕದು, ಬರೀ ಒನ್ ವೇ ಇರೋದು. ಹೆಂಗೋ ಒಂದ್ಸಲ ಎರಡು ಸಲ ಕಷ್ಟಪಟ್ಟು ಹೋಗ್ಬೋದು ಅಷ್ಟು ದೂರ. ಇನ್ನು ಅಲ್ಲಿ ಯಾರು ಹಿಂದೆ ಯಾವುದಾದ್ರು ಒಂದು ವೆಹಿಕಲ್ ಏನಾದ್ರು ಬಂದರೆ ಎಷ್ಟು ದೂರ ವಾಪಸ್ ಹಿಂದೆನೇ ಹೋಗಬೇಕಾಗುತ್ತೆ. ಎಷ್ಟು ಕಷ್ಟ ಇದೆ ಅಂತ ಇದ್ಯಾಕೆ ಎಷ್ಟು ಕಷ್ಟಪಟ್ಕೊಂಡು ಜೀವನ ಮಾಡ್ಬೇಕು ಹೇಳು ನೀನು? ನಾವಿಬ್ಬರು ಹೋಗೋಣ, ಸೂರ್ಯ ಅವ್ರ ಜೊತೆ ಮಾತಾಡ್ಬಿಟ್ಟು ಅವ್ರನ್ನ ಕರ್ಕೊಂಡು ಅಲ್ವಾ? ಅಲ್ಲ ಇದೇನೋ ಚೆನ್ನಾಗದೆ ಹೋಗೋದು, ಅದು ಕೇಳಬೇಕಲ್ಲ, ಯಾರು ಕೇಳೋರಿದ್ದರು? ಇಲ್ಲಿ ಯಾರು ಕೇಳಕ್ಕಿಲ್ಲ ಕಣಪ್ಪ, ನಾನಂತ ಯಾರನ್ನೂ ಕೇಳಕ್ಕೆ ಹೋಗಿಲ್ಲ, ಬಿಡಕ್ಕೆ ಹೋಗಿಲ್ಲ. ಮೊದಲು ಅಂತ ತಿಂಗಳಾಗಲೇ ಆಮೇಲೆ ಕೇಳ್ತೀನಿ. ಪ್ಲೀಸ್ ನಂದಿನಿ, ಇದೊಂದ್ಸಲ ನೋಡು, ನಿನ್ನ ಒಬ್ಳಗಲ್ಲ ಇಬ್ರಿಗೂ ಹೆಲ್ಪ್ ಆಗುತ್ತೆ. ಇಬ್ರು ನಿನಗೂ ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ಲ. ಹಾಂ, ಇಬ್ಬರು ಹೋದರೆ ಇಬ್ರಿಗೂ ಹೆಲ್ಪ್ ಆಗುತ್ತೆ ಅಲ್ವಾ? ಇನ್ನು ನಾನು ನಾನು ಒಬ್ಳಿಗೋಸ್ಕರ, ನಾನು ಒಬ್ಬಳು ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ಥರ ಮಾಡ್ತಾಯಿದ್ದೀನಾ? ಹಾಂ, ಇಬ್ಬರೂ ಇಂದ ತಾನೇ. ಹಾಂ, ಏನು ಹೇಳು ನೀನು? ಇಬ್ಬರು ಹೋದರೆ ಎಷ್ಟು ಚೆನ್ನಾಗಿರುತ್ತೆ. ಸುಮ್ಮನೆ ಇಲ್ಲಿ ಏನು ಮಾಡೋದಕ್ಕೆ ಕೇಳು, ನನಗೂ ಇವು ಸಾಕಾಗ್ಬಿಟ್ಟಿದೆ ಗೊತ್ತಾ? ಅಲ್ಲ ಇವಳು ಹೇಳ್ತಿರೋದು ಸರಿಯಾಗಿ ಅದೇ, ಇಲ್ಲಿರೋದು ಬದಲು ಊರಿಗೆ ಹೋದರೆ ಸರಿ ತಾನೆ. ಅವಳು ಅವಳ ಸ್ವಾರ್ಥದಿಂದ ಏನಾದ್ರು ಮಾಡ್ಕೊಳ್ಳಿ, ನನಗೂ ಇರೋಕ್ಕೆ ಇಷ್ಟ ಇಲ್ಲ. ಸೂರ್ಯವರು ನನ್ನ ಜೊತೆಗೆ ಬರಬೇಕು, ಇನ್ನು ಸೂರ್ಯವ್ರು ಬಿಟ್ಬಿಟ್ಟು ನಾನಂತೂ ಎಲ್ಲಿಗೂ ಬರೋಕ್ಕಿಲ್ಲ. ನೋಡೋದ ಇವ್ರ ಜೊತೆ ಸೇರ್ಕೊಂಡು ಹೆಂಗಾರು ಸೂರ್ಯವ್ರನ್ನ ಕರ್ಕೊಂಡು ಹೋಗೋಕ್ಕಾಯ್ತದೆ. ಸುಮ್ಮನೆ ಇಲ್ಲಿ ಏನು ಮಾಡೋಕ್ಕೆ, ಅತ್ತೆ ಬೇಕಾದ್ರೆ ಮಾವ ಬೇಕಾದ್ರೆ ಇರಲಿ, ಬೇಕಾದ್ರೆ ನಾನು ಸೂರ್ಯ ಅವರಲ್ಲಿ ಇರಲಿ, ನೋಡೋಕ್ಕಾಯ್ತದೆ ಏನಾದದು. ಹ್ಞೂ ಸರಿ, ಈಗ ಏನು ಮಾಡಬೇಕು ಅದಕ್ಕೆ? ಏನು ಮಾಡೋದು ಈಗ? ಹಾಂ ನೋಡು ನಂದಿನಿ, ಇವಾಗ ಹೋಗ್ಬಿಟ್ಟು ಅಜ್ಜಿ ಹತ್ರ ನಾವು ಮಾತಾಡೋಣ. ನಾನು ನೀನಿಬ್ಬರು ಹೋಗ್ಬಿಟ್ಟು ಅಜ್ಜಿ ಹತ್ರ ಮಾತಾಡೋಣ. ಅಜ್ಜಿ ನಮಗಿಲ್ಲ ಇರೋಕ್ಕೆ ಇಷ್ಟ ಇಲ್ಲ, ನಾವು ಊರಿಗೆ ಹೋಗ್ತೀವಿ, ಏ ಊರಿಗೆ ಹೋಗೋಕ್ಕೆ ಏನಾದರೂ ಮಾಡಿ ಅಜ್ಜಿ, ಅವಾಗ ಅವಾಗ ಬೇಕಾದ್ರೆ ಬಂದು ಹೋಗ್ತೀವಿ ಅಂತ ಏನಾದರೂ ಹೇಳೋಣ. ಇಲ್ಲ ಅಜ್ಜಿ ಬಿಡೋ ಕಾಣಿಸ್ತಾ ಇಲ್ಲ ನಮ್ಮನ್ನ, ಅದಕ್ಕೇ ನನಗಂತೂ ಇರೋಕೆ ಆಗ್ತಾ ಇಲ್ಲಪ್ಪ, ತುಂಬ ಕಷ್ಟ ಆಗ್ಬಿಟ್ಟಿದೆ ನನಗೆ. ಅದು ಅಲ್ಲದೆ ಏನಾದರೂ ವಾಶ್ರೂಮ್ಗೆ ಹೋಗಬೇಕು ಅಂತ ಹೇಳಿದ್ರೆ ಎಷ್ಟು ದೂರ ಇದೆ ಗೊತ್ತಾ ಬಾತ್ರೂಮು? ಇಲ್ಲಿಂದ ಅಷ್ಟು ದೂರ ಇದೆ. ರಾತ್ರಿ ಹೊತ್ತು ಅದೆಲ್ಲ ಕಪ್ಪೆ ಎಲ್ಲ ಕುಯ್ಯ ಕುಯ್ಯ ಅಂತ ಇರುತ್ತೆ, ಒಟ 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 ಅಂತ ಇರುತ್ತೆ. ಅಷ್ಟು ದೂರ ನಡ್ಕೊಂಡು ಹೋಗೋಕ್ಕೆ ಎಷ್ಟು ಭಯ ಆಗುತ್ತೆ. ಆಮೇಲೆ ನೀರು ಮನೆ ಅಂತ ಮೂಲೆಲ್ಲ ಐತೆ, ಅದಕ್ಕೂ ಅಜ್ಜಿ ಅಲ್ಲಿ ಗೀಜರು ಇಲ್ಲ ಹೀಟರ್ ಆನ್ ಮಾಡ್ಕೊಂಡಿದ್ರೆ ಆಗ್ತಾಯಿತ್ತು, ಇಲ್ಲ ಅಂದಿದ್ರೆ ಸೋಲಾರ್ದು ಏನಾದರೂ ಬರ್ತಾಯಿತ್ತು, ಇಲ್ಲ ಗ್ಯಾಸಲ್ಲಾದರೂ ಇಟ್ಕೋಬೋದಿತ್ತು. ಇಲ್ಲ ಹಂಗಲ್ಲ, ಕಡಾಯನೇ ಹುರಿ ಹಾಕ್ಬೇಕಂತೆ, ಅದು ಹುರಿಯೋಕ್ಕೂ ತುಂಬ ಹೊತ್ತಾಗುತ್ತೆ. ಅದು ಅಲ್ಲದೆ ನೀರ ನಾವು ಆಚೆಯಿಂದ ತಂದಿಟ್ಕೊಂಡು ಆಮೇಲೆ ಸ್ನಾನ ಮಾಡಬೇಕು, ಆಮೇಲೆ ನೀರ ಉರಬೇಕು ನಾವು, ಆ ತೊಟ್ಟಿಗೆ ನೀರು ತುಂಬಬೇಕು. ನಲ್ಲಿ ಕನೆಕ್ಷನ್ ಏನೂ ಇಲ್ಲ, ಎಷ್ಟು ಕಷ್ಟ ಆಗ್ತಾ ಇದೆ ಅಲ್ವಾ? ಎಷ್ಟು ದಿನ ಅಂತ ಹಿಂಗೆ ಕಷ್ಟಪಡೋಕ್ಕಾಗುತ್ತೆ? ಅಲ್ಲ ಇಲ್ಲದೆ ಹೋದರೆ ಏನೋ ಅಪ್ಪ ಇಲ್ಲ ಅಂದ್ಕೊಂಡು ಇರ್ಬೋದಲ್ವ ನಂದಿನಿ? ಇವಾಗ ಎಲ್ಲ ಇದ್ದು ಈ ಥರ ಅದು ಯಾವ ಹುಚ್ಚು ಅಂತಾರೆ. ನೀನೇ ಒಂದ್ಸಲ ಯೋಚನೆ ಮಾಡು, ಎಲ್ಲ ಇದೆ ಬಟ್ ತಿನ್ನೋಕ್ಕೆ ಬಿಡ್ತಾ ಇಲ್ಲ ಅಜ್ಜಿ, ಆರಾಮಾಗಿ ಕುತ್ಕೊಂಡಿರೋಕೆ ಬಿಡ್ತಾ ಇಲ್ಲ. ಅಲ್ಲ ಸೂರ್ಯ ಅವ್ರಿಗಾದ್ರೂ ಗೊತ್ತಾಗ್ಬೇಕು ತಾನೆ, ಅದಕ್ಕೂ ಬೋದ್ರು ನೀನು ತಾನೇ ಹೇಳಿದ್ದು ನೀನು ಆ ಸೂರ್ಯ ಸೂರ್ಯ ಅಂತ ನೀ ತಾನೇ ಕರಿತಿದ್ದು, ನಿನ್ನಿಂದ ನಾನು ಬೈಸ್ಕೊಂಡೆ. ನೀನು ನನ್ನ ಮುಂದೆ ಮಾತಾಡೋದು ಅಜ್ಜಿ ಹತ್ರ ಮಾತಾಡುವೆ ನೀನು, ನಾನು ಹೇಳಿಲ್ಲ ಅಂತ. ನಾನು ಏನೋ ಕರೆದೇ ಬೈಸ್ಕೊಂಡೆ, ಸರಿ ಆಯ್ತು ಬಿಡು, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಈಗ ಏನು ಮಾಡಬೇಕು, ಅಜ್ಜಿ ಜೊತೆ ಮಾತಾಡ್ಬೇಕಾ ಬಾ, ನೀನು ಬಾ, ಇಬ್ಬರು ಮಾತಾಡೋಕಾಯ್ತದೆ. ಅಲ್ಲ ನೀನು ಬಾ ಮೊದಲು, ಇಬ್ಬರು ಹೋಗೋಣ ಬಾ. ಆಮೇಲೆ ನಾನು ಒಬ್ಳು ಕಳಿಸ್ಬಿಟ್ಟು ನೀನು ಬರಲಿಲ್ಲ ಅಂದರೆ ಆಮೇಲೆ ನಾನು ಒಬ್ಳಿಗೆ ಬೈತಾರೆ ಅಜ್ಜಿ, ಇಬ್ಬರು ಕೇಳಿದ್ರೆ ಏನೂ ಅನ್ನೋದಿಲ್ವೇನೋ. ಇಬ್ಬರು ಹೋಗ್ಬಿಟ್ಟು ಮಾತಾಡೋಣ ಬಾ. ಅತ್ತೆ ಜೊತೆ ಮಾತಾಡಿದ್ರೆ ಅತ್ತೆ ಮಾತ್ರ ಆ, ಅಜ್ಜಿ ಮಾತು ಮೀರೋದೇ ಇಲ್ಲ. ಇನ್ನು ಮಾವ ಅಂತೂ ಅವರಂತೂ ಇಲ್ಲಿ ಇರೋಕ್ಕೆ ಮೈಂಡಲ್ಲಿ ಫಿಕ್ಸ್ ಆಗಿ ಬಂದುಬಿಟ್ಟಿದ್ದಾರೆ, ಇಲ್ಲೇ ಉಳ್ಕೊಳ್ಳೋದು ಅಂತ. ಸೂರ್ಯ ಅವರು ಇನ್ನೊಂದು ಎರಡು ತಿಂಗಳು ಒಂದು ತಿಂಗಳು ಆಮೇಲೆ ಬೇಕಾದರೆ ಏನಾದರೂ ಯೋಚನೆ ಮಾಡೋಣ ಅಂತ ಹೇಳಿದ್ದಾರೆ. ಅಲ್ಲಿ ತನಕ ಇದ್ದರೆ ನಾವು ಸತ್ತೇ ಹೋಗ್ತೀವಿ, ನಾವೇ ಇರೋದಿಲ್ಲ ಇಲ್ಲಿ. ಹಂಗಾಗ್ಬಿಟ್ಟಿದೆ ಕತೆ. ಅದಕ್ಕೆ ಏನಾದರೂ ಮಾಡಿ ಅಲ್ಲಿಗೆ ಹೊರಟೋಗ್ಬಿಡೋಣ, ಸಿಟಿಲಿ ಆರಾಮಾಗಿರೋಣ. ಅಲ್ಲಿ ಏನು ಪ್ಯಾಕೆಟ್ ದುಡ್ಡು ಬರುತ್ತೆ, ಆ, ಬಾಡಿಗೆಲ್ಲ ಬರುತ್ತೆ. ಇದ್ದರೆ ಕೆಲಸ ಮಾಡಿದ್ರೆ ಮಾಡ್ಬೋದು, ಮಾಡಲಿಲ್ಲ ಅಂದರೆ ಆರಾಮಾಗಿ ಹಾಳ್ಗಳು ಬರ್ತಾರೆ, ಮಾಡ್ಕೊಂಡಿರ್ಬೋದು. ಇಲ್ಲಾಂದರೆ ಮನೆ ಕೆಲಸ ಅಲ್ವಾ, ನಾವು ಮಾಡ್ಕೋಬೋದು. ಇಲ್ಲಿ ಎಷ್ಟು ಕಷ್ಟ ಕೆಲಸ ಇಲ್ಲ. ಅಲ್ಲಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ತೊಳ್ಕೊಬೋದು, ಸಿಂಕಲ್ಲಿ ಬಂದರೆ ಪಾತ್ರೆ ತೊಳ್ಕೊಬೋದು, ಅಡುಗೆ ಮಾಡ್ಕೋಬೋದು, ಆ, ನೀರೆಲ್ಲ ಕಾಯ್ದು ರೆಡಿಯಾಗಿರುತ್ತೆ, ಅದು ಮಾಡ್ಕೋಬೋದು. ಆಮೇಲೆ ಮನೆಯೆಲ್ಲ ಆರಾಮಾಗಿ ಒರೆಸ್ಕೋಬೋದು. ಇಲ್ಲ ಹಂಗ ನೀರು ತರಬೇಕಂದ್ರೆ ಅಷ್ಟು ದೂರ ಹೋಗಬೇಕು, ಪಾತ್ರೆ ತೊಳಿಬೇಕಂದ್ರೆ ಅಷ್ಟು ದೂರ ಹೋಗಬೇಕು, ಬಟ್ಟೆ ಒಗಿಬೇಕು ಅಂದ್ರೆ ಅಷ್ಟು ದೂರ ಹೋಗಬೇಕು. ಇನ್ನು ಸ್ನಾನ ಮಾಡೋದಕ್ಕೂ ಎಲ್ಲಕ್ಕೂ ನೀರ ತಂದು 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 ತೊಟ್ಟಿಗೆ ಕಡೆಗೆಲ್ಲ ಫುಲ್ ತುಂಬಿಸ್ಬೇಕು. ಅದೆಲ್ಲ ಎಷ್ಟು ಕಷ್ಟ ಇದೆ. ಆಮೇಲೆ ಬಾವಿಲಿ ನೀರು ಸೇದ್ಕೊ ಬನ್ನಿ ಅಂತ ಅಜ್ಜಿ ಅಂತಾರೆ. ನನಗೆ ಆ ಬಾವಿ ನೋಡಿದ್ರೆ ಭಯ ಆಗುತ್ತೆ. ನೀರು ಸೇಯಕ್ಕೆ ಹೋಗಿಲ್ಲ ಗೊತ್ತಾ, ಬಾವಿ ನೋಡ್ಕೊಂಡು ಎದುರುಕೊಂಡು ಏನು ಕತ್ಲೆ ಕತ್ಲೆ ಥರ ಇದೆ ಅಲ್ಲಿ, ಅಲ್ಲಿಗೆ ಹೋಗಿ ನೀರು ಸೇಯ್ಕೊ ಬಾ ಅಂತ ಹೇಳ್ತಾರೆ. ಹ್ಞೂ ಆಮೇಲೆ ಇಲ್ಲಿ ಫಿಲ್ಟರ್ ನೀರಿಲ್ಲ ಕುಡಿಯೋದಕ್ಕೆ. ನನಗೆ ಎಷ್ಟು ಗಂಟ್ಲು ಕೆರೀತಾ ಇದ್ದು ಗೊತ್ತಾ, ಸಿಕ್ಕಾಪಟ್ಟೆ ಗಂಟ್ಲು ಕೆರೀತಾ ಇದೆ. ಏನು ಮಾಡೋದು, ಅದನ್ನೇ ಬಿಸಿ ನೀರು ಕಾಯಿಸ್ಕೊಂಡು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಅದೆಲ್ಲ ಬರೀ ಹೊಗೆ ವಾಸನೆ ಬರ್ತಾ ಇದೆ. ನೋಡು ನಂದಿನಿ, ಇದು ಒಪ್ಕೊಬಿಟ್ರೆ ಅಜ್ಜಿ ನೀನು ಆರಾಮಾಗಿ ಹೋಗ್ಬೋದು, ನಾನು ಆರಾಮಾಗಿ ಹೋಗ್ಬೋದು, ಇಬ್ಬರು ಆರಾಮಾಗಿ ಹೋಗ್ಬೋದು. ಏನಂತೀಯಾ? ಇಬ್ ಏನೋ ನಾನು ನಾನು ಒಬ್ಬಳಿಂದ ಅಲ್ಲ, ನಿನಗೂ ಹೆಲ್ಪ್ ಆಗುತ್ತೆ, ನನಗೂ ಹೆಲ್ಪ್ ಆಗುತ್ತೆ. ಏನಾದರೂ ಹೆಲ್ಪ್ ಮಾಡು, ಇಬ್ಬರು ಅಜ್ಜಿ ಜೊತೆ ಮಾತಾಡ್ಬಿಟ್ಟು ಹೋಗೋಣ. ಏನಂತೀಯಾ? ಸರಿ ಬಿಡು, ಸರಿ ಕತೆ ಹೋಗಕ್ಕಾಯ್ತದ ಬಿಡು. ಮ್, ಇದು ಮತ್ತೆ ಕೆಲಸ ಅದೇ ಮಾಡಿ ಮಗು ಮುಗಿಸ್ಬಿಟ್ಟು ಆಮೇಲೆ ಬರ್ತೀನಿ. ಇವಾಗಲೇ ಹೋದರೆ ಬೈತಿದೆ ಅಮ್ಮ. ಹಾಂ ಸರಿ ಸರಿ, ನನಗೂ ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಬಿಟ್ಟು ಆಮೇಲೆ ಹೋಗೋಣ. ಅಜ್ಜಿ ಆರಾಮಾಗಿ ಕುತ್ಕೊಂತ ಕೂತಿರ್ತಾರಲ್ಲ, ಅವಾಗ ಎಲ್ಲರಿಗೆ ಕೂತ್ಕೋತಾರಲ್ಲ, ಆವಾಗ ಬೇಕಾದ್ರೆ ಹೋಗಿ ಸಮಾಧಾನದಿಂದ ಮಾತಾಡೋಕ್ಕಾಗುತ್ತೆ ಅಲ್ವಾ? ಹ್ಞೂ ಸರಿ, ಹಂಗೆ ಮಾಡೋಕ್ಕಾಯ್ತದ ಬಿಡು. ನೀನೇನು ಮಾಡೋಕ್ಕಾಗದು? ನನಗಂತೂ ಇರೋಕ್ಕೊಂಚೂರು ಇಷ್ಟ ಇಲ್ಲ, ಆದ್ರೂ ಸೂರ್ಯವ್ರಿಗೋಸ್ಕರ ಮಾತ್ರ ಇರೋದು, ಇನ್ನು ಯಾರಿಗೋಸ್ಕರನೂ ಅಲ್ಲ. ಸೂರ್ಯವ್ರಿಗೋಸ್ಕರನೇ ಕೆಲಸ ಮಾಡ್ತಿರೋದು. ಏನು ಯಾತಿ ಏನು ಯಾತಿಗೆ ಮಾಡೀನಿ, ನನ್ನ ಅಪ್ಪನ ಮನೇಲೆ ಕೆಲಸ ಮಾಡಿಲ್ಲ ಅಂತಿದ್ರಲ್ಲಿ ಅಲ್ಲ, ಮಾವ ಅತ್ತೆ ಅವ್ರು ಯಾರೂ ಮಾಡಿ ಅಂದಿಲ್ಲ ಇಲ್ಲಿ ಗಂಟೆ. ಈಗ ಇದ್ದಕ್ಕಿದ್ದಂಗೆ ಕೆಲಸ ಮಾಡು ಅಂದರೆ ಅದು ಹೆಂಗೆ? ನಾನು ಇವ್ರಿಗೋಸ್ಕರ ಮಾತ್ರ ತಡ್ಕೊಂಡಿರೋದು, ಇಲ್ಲಾಂದ್ರೆ ನಾನು ಒಂಟೆ ಹೋಗ್ಬಿಡಿವ್ನಿ. ನಮ್ಮ ಅವ್ವನು ಬೇಕಾದ್ರೆ ಈಗ ಬಂದರೆ ಈಗಲೇ ಕರ್ಕೊಂಡು ಹೊಂಟೋಯ್ತದೆ ನಾನು, ನಾನೇ ಹೋಗ್ಬಾರ್ದು ಅನ್ಕೊಂಡು ಸುಮ್ಮನಿರೋದು. ಅಲ್ಲ ಹೊರಟ್ಕಿಟ್ಟು ಹೋಗ್ಬಿಟ್ಟಳು. ಆಮೇಲೆ ನಾನು ಒಬ್ಳಿಗೆ ಎಲ್ಲ ಕೆಲಸನೂ ಓದಿಟ್ಬಿಟ್ಟು ಆಮೇಲೆ ನನ್ನೊಬ್ಳಿಗೆ ತುಂಬ ಕಷ್ಟ ಆಗ್ಬಿಡುತ್ತೆ ಎಲ್ಲ ಕೆಲಸ ಮಾಡೋದಕ್ಕೆ. ಇವಾಗಲೇ ಅರ್ಧ ಅರ್ಧ ಹಂಚಿರೋ ಕೆಲಸನೇ ಮಾಡೋಕ್ಕಾಗ್ತಿಲ್ಲ ಅಂಥದ್ರಲ್ಲಿ ಇವಳು ಊರಿಗೆ ಹೊರಟೋದ್ರೆ ಹೊಸಿ ಕೆಲಸ ಇದೆಯಾ? ರಾಮ ರಾಮ, ಅಲ್ಲೇನೋ ಕೆಲಸದವ್ರು ಬರ್ತಿದ್ರು ಹೆಂಗೋ ಆಯ್ತಿತ್ತು, ಇಲ್ಲೆಲ್ಲ ಮಾಡೋಕ್ಕಾಗಲ್ಲಪ್ಪ. ಹ್ಞೂ ಬೆಳಗ್ಗೆ ಆರು ಗಂಟೆಯಿಂದ ಹಿಡಿದು ಸಂಜೆ ಹತ್ತು ಗಂಟೆ ಆದರೂ ಕೆಲಸ ಮುಗಿಯಲ್ಲ. ಅಲ್ಲ ಇಷ್ಟೊಂದ್ರಿ ಕೆಲಸನ ಹಳ್ಳಿಲಿ ಮಾಡ್ತಿದ್ದು ಇದೇ ಕೆಲಸ, ಅಡುಗೆ ಮಾಡ್ಕೊಂಡು ಉಣ್ಕೊಂಡು ತಿನ್ಕೋತಿದ್ವಿ. ಇಲ್ಲೂ ಅದೇ ಕೆಲಸ ಮಾಡ್ತೀವಿ, ಅದ್ರಲ್ಲಿ ಕೆಲಸನೇ ಮುಗಿಯೋದಿಲ್ಲ. ಏನಾದರೂ ಹೋಗಲಿ, ಅಜ್ಜಿ ಜೊತೆಗೆ ಹೋಗಿ ಮಾತಾಡಲೇಬೇಕು, ಯಾವುದೋ ಒಂದು ತೀರ್ಮಾನ ಆಗಲೇಬೇಕು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ.